ಬಳ್ಳಾರಿಯನ್ನ ಜೀನ್ಸ್ ರಾಜಧಾನಿ ಮಾಡುವುದು ಖಚಿತ. ಈ ಬಗ್ಗೆ ಭರವಸೆ ನೀಡಿದ್ದೆ, ನಿಜ ಮಾಡಿ ತೋರಿಸ್ತೀನಿ. ಈಗಾಗಲೇ ಸಿದ್ದರಾಮಯ್ಯ ಅವರ ಜೊತೆಗೆ ಮಾತನಾಡಿದ್ದೀನಿ ಅಂತ ಬಳ್ಳಾರಿಯಲ್ಲಿ ಪ್ರಚಾರದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಈ ಯೋಜನೆ ಜಾರಿ ಆಗುತ್ತೆ ಅನ್ನೋ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನಾನು ಬಳ್ಳಾರಿಯನ್ನ ಜೀನ್ಸ್ ಕ್ಯಾಪಿಟಲ್ ಮಾಡುವುದಾಗಿ ಭರವಸೆ ನೀಡಿದ್ದೆ. ಬಳ್ಳಾರಿಯಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹೇಳಿಕೆ ಕೊಟ್ಟರು. ಇದನ್ನ ನಿಜ ಮಾಡಿ ತೋರಿಸ್ತೀನಿ, ನಾನು ಬಳ್ಳಾರಿ ಜೀನ್ಸ್ ಕ್ಯಾಪಿಟಲ್ ನಗರವನ್ನಾಗಿ ಮಾಡ್ತೀನಿ ಅಂತ ಭರವಸೆಯನ್ನು ನೀಡಿದ್ದೆ, ಅದನ್ನ ಖಂಡಿತವಾಗ್ಲೂ ಕೂಡ ನೆರವೇರಿಸ್ತೀನಿ ಅನ್ನೋ ಹೇಳಿಕೆಯನ್ನ ಕೊಟ್ಟರು ರಾಹುಲ್ ಗಾಂಧಿ.
Ballari से एक और वायदा किया था।
ನಾನ್ ಬಳ್ಳಾರಿಯಲ್ಲಿ ನಿಮ್ಗೆ ಇನ್ನೊಂದು ಮಾತು ಕೊಟ್ಟಿದ್ದೆ.
मैंने कहा था कि बेल्लारी को दुनिया का जीन्स कैपिटल बनाया जाएगा।
ನಾನು ಹೇಳಿದ್ದೆ, ಬಳ್ಳಾರಿಯನ್ನ ಇಡೀ ಭೂಮಿಯ ಜೀನ್ಸ್ ಕ್ಯಾಪಿಟಲ್ ಮಾಡ್ತೀನಿ ಎನ್ನುವ ಮಾತು ಕೊಟ್ಟಿದ್ದೆ.
और ये वायदा हम पूरा करके आपको दिखाने वाले हैं।
ಈ ಮಾತನ್ನ ನಾನು ಖಂಡಿತ ನಿಜ ಮಾಡಿ ತೋರಿಸ್ತೇನೆ.
यहाँ पे सबसे बेहतरीन अपैरल पार्क बनेगा और जीन्स कैपिटल बेल्लारी बनेगी।
ನಾನು ಅತ್ಯಂತ ಸುಂದರವಾದಂತ, ಅದ್ಭುತವಾದಂತ ಒಂದು ಜೀನ್ಸ್ ಪಾರ್ಕ್ ಅನ್ನ ಮಾಡಿ ಜೀನ್ಸ್ ಕ್ಯಾಪಿಟಲ್ ಆಗಿ ತೋರಿಸ್ತೇನೆ.
इसके बारे में आपको घबराने की कोई जरूरत नहीं है।
ಇದಾದ್ಮೇಲೆ ನಿಮ್ಗೆ ನೀವು ಅಂಜಬೇಕಾದ ಯಾವುದೇ ಅವಶ್ಯಕತೆ ಇಲ್ಲ.
सिद्धारमैया जी से मैंने बात की है, प्लानिंग चल रही है, आपका काम होगा।
ಸಿದ್ದರಾಮಯ್ಯನವರ ಹತ್ರ ನಾನು ಮಾತಾಡಿದ್ದೀನಿ, ಅದರ ಪ್ಲಾನಿಂಗ್ ನಡೀತಾ ಇದೆ, ಈ ಯೋಜನೆ ಜಾರಿಯಾಗೇ ಆಗುತ್ತೆ.
आप सबका दिल से बहुत बहुत धन्यवाद। मैंने बेल्लारी से एक और वायदा किया था।
ನಾನ್ ಬಳ್ಳಾರಿಯಲ್ಲಿ ನಿಮ್ಗೆ ಇನ್ನೊಂದು ಮಾತು ಕೊಟ್ಟಿದ್ದೆ.
मैंने कहा था कि बेल्लारी को दुनिया का जीन्स कैपिटल बनाया जाएगा।
ನಾನು ಹೇಳಿದ್ದೆ, ಬಳ್ಳಾರಿಯನ್ನ ಇಡೀ ಭೂಮಿಯ ಜೀನ್ಸ್ ಕ್ಯಾಪಿಟಲ್ ಮಾಡ್ತೀನಿ ಎನ್ನುವ ಮಾತು ಕೊಟ್ಟಿದ್ದೆ.
और ये वायदा हम पूरा करके आपको दिखाने वाले हैं।
ಈ ಮಾತನ್ನ ನಾನು ಖಂಡಿತ ನಿಜ ಮಾಡಿ ತೋರಿಸ್ತೇನೆ.
यहाँ पे।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.